ಬಿಜೆಪಿ ಅವರು ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿಸ್ ಮಾಡ್ತಾ ಇದ್ದಾರೆ. ಈ ಸಲ ಮೊನ್ನೆ ಮೊನ್ನೆ ಇಪ್ಪತ್ತೈದನೇ ಕ್ಷೇತ್ರ ಚಿತ್ರದುರ್ಗಕ್ಕೂ ಕ್ಯಾಂಡಿಡೇಟನ್ನು ಘೋಷಣೆ ಮಾಡಿದ್ರು, ಗೋವಿಂದ ಕಾರಜೋಳ ನಮ್ಮ ಕ್ಯಾಂಡಿಡೇಟು ಅಂತ. ಕಾಂಗ್ರೆಸ್ನವರು ನಾಲ್ಕು ಕ್ಷೇತ್ರಗಳನ್ನು ಬಾಕಿ ಉಳಿಸ್ಕೊಂಡಿದ್ರು. ಅದರಲ್ಲಿ ತೀವ್ರ ಕುತೂಹಲ ಅಂತಿದ್ದಿದ್ದು ಆ್ಯಕ್ಚುಲಿ ಎರಡು ಕ್ಷೇತ್ರಗಳ ಬಗ್ಗೆ, ಒಂದು ಕೋಲಾರ, ಚಿಕ್ಕಬಳ್ಳಾಪುರ. ಅಕ್ಕಪಕ್ಕದ ಎರಡು ಕ್ಷೇತ್ರಗಳ ಬಗ್ಗೆ ಕುತೂಹಲ ಇತ್ತು. ಕೋಲಾರದ ಕುತೂಹಲ ಅಲ್ಲ, ಅದು ರಣಕುತೂಹಲ. ಅದು ನೋಡಿದ್ರಲ್ಲ ಏನೇನಾಯಿತು ಅಂತ. ಸ್ವತಃ ಎ I C C ಅಧ್ಯಕ್ಷರ ಸಮ್ಮುಖದಲ್ಲಿ ನಡೆದ ಮೀಟಿಂಗ್ನಲ್ಲಿ ಕೆ ಎಚ್ ಮುನಿಯಪ್ಪನವರ ಅಳಿಯ ಚಿಕ್ಕ ಪೆದ್ದಣ್ಣಂಗೆ ಟಿಕೆಟ್ ಕೊಡೋದು ಅಂತ ಫೈನಲ್ ಆಗಿತ್ತು. ರಮೇಶ್ ಕುಮಾರ್ ಬಣದವ್ರು ಎದ್ದು ಕುತ್ಕೊಂಡ್ಬಿಟ್ರು, ಅದು ಹೆಂಗೆ ಕೊಡ್ತೀರೋ ನಾವು ನೋಡ್ತೀವಿ, ಇವ್ರಿಗೆ ಟಿಕೆಟ್ ಕೊಡೋದು ಅನ್ನೋದಾದ್ರೆ ತಗೊಳ್ಳಿ ನಮ್ಮ ರಾಜೀನಾಮೆ ಅಂತ. ಅದಾದ ನಂತರ ವಿಷಯ ಇಷ್ಟು ಗಂಭೀರ ಆದಾಗ ಎ I C C ಮತ್ತೊಮ್ಮೆ ಸೀರಿಯಸ್ ಆಯಿತು, ಹಿಂಗಾದ್ರೆ ನಡೆಯೋದಿಲ್ಲ ಅಂತ, ನಿಮಗೂ ಬೇಡ ನಮಗೂ ಬೇಡ ಅಂತ ಕೆ ವೈ ಗೌತಮ್ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದರು. ನೋಡ್ತಾ ಇದ್ದೀರಿ, ಕೆ ವೈ ಗೌತಮ್ ಇವರ ತಂದೆ ಮಾಜಿ ಕಾರ್ಪೊರೇಟರ್, ಸಾರಿ ಮಾಜಿ ಮೇಯರ್ ಆಗಿದ್ದರು ವಿಜಯ್ ಕುಮಾರ್ ಅಂತ. ದಲಿತ ಎಡಗೈ ಸಮುದಾಯ ಬರುತ್ತೆ. ರಮೇಶ್ ಕುಮಾರ್ ಬಣ ಬಡಿದಾಡಿದ್ಯಾಕೆ ಅಂದರೆ ದಲಿತ ಬಲಗೈಗೆ ಟಿಕೆಟ್ ಕೊಡಿಸ್ಬೇಕು ಈ ಸಲ ಅಂತ. ಬಲಗೈನವರ ಸಂಖ್ಯೆ ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜಾಸ್ತಿ ಇದೆ. ಅವರಿಗೆ ಇತಿಹಾಸದಲ್ಲಿ ಯಾವತ್ತೂ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿಲ್ಲ, ಈ ಸಲ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಿ ಅಂತ ರಮೇಶ್ ಕುಮಾರ್ ಬಣ ಬಡದಾಡ್ತು. ಕೆ ಎಚ್ ಮುನಿಯಪ್ಪನವರೇನಂದ್ರು, ಕರ್ನಾಟಕದಲ್ಲಿ ಐದು ರಿಸರ್ವ್ಡ್ ಕಾನ್ಸ್ಟಿಟ್ಯೂಯೆನ್ಸಿಗಳಿದ್ದಾವೆ, ಎಸ್ ಸಿ ರಿಸರ್ವ್ಡ್ ಅಂತ ಇರೋದು ಐದು. ಆ ಐದರ ಪೈಕಿ ಮೂರು ಕ್ಷೇತ್ರಗಳನ್ನು ಈಗಾಗಲೇ ದಲಿತ ಬಲಗೈ ಕೊಟ್ಟಿದ್ದೀರಿ, ಒಂದು ಕ್ಷೇತ್ರ ಮಾತ್ರ ದಲಿತ ಎಡಗೈ ಕೊಟ್ಟಿದ್ದೀರಿ, ಇನ್ನೊಂದನ್ನು ದಲಿತ ಎಡಗೈಗೆ ಕೊಡಬೇಕು ಅಂತ ಕೆ ಎಚ್ ಮುನಿಯಪ್ಪನವರು ಬಡದಾಡಿದ್ರು. ದಲಿತ ಎಡಗೈಗೆ ಕೊಡಬೇಕು ಅಂದ್ರೆ ಅಂಡರ್ ಬ್ರಾಕೆಟ್ ಏನಂದ್ರೆ ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಮುನಿಯಪ್ಪನವರು ಕೇಳಿದ್ರು. ಈಗ ನಿಮಗೂ ಬೇಡ ಅವ್ರಿಗೂ ಬೇಡ ಅಂತ ಕೆ ವಿ ಗೌತಮ್ಗೆ ಟಿಕೆಟನ್ನು ಅನೌನ್ಸ್ ಮಾಡಿದ್ದಾರೆ. ಚಾಮರಾಜನಗರ ನಿರೀಕ್ಷೆ, ಸುನೀಲ್ ಬೋಸ್ ಅವರಿಗೆ ಟಿಕೆಟ್ ಅನೌನ್ಸ್ ಆಗಿದೆ, ಸಚಿವ ಎಚ್ ಸಿ ಮಹಾದೇವಪ್ಪನವರ ಪುತ್ರ. ಅಲ್ಲಿಗೆ ಮಿನಿಸ್ಟರ್ಗಳ ಮಕ್ಕಳ ಪಟ್ಟಿ ಮಾಡ್ತಾ ಹೋದರೆ ಏಳನೇ ಅವರು ಇವರು, ಈ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಪಡೆದ ಏಳನೇ ಅವರು. ಬಳ್ಳಾರಿ ತುಕಾರಾಮಿಗೆ ಟಿಕೆಟ್ ಆಗಿದೆ, ಶಾಸಕರು. ಚಿಕ್ಕಬಳ್ಳಾಪುರ ರಕ್ಷಾರಾಮಯ್ಯ, ವೀರಪ್ಪ ಮೊಯ್ಲಿ ಅವರು ತುಂಬ ಪ್ರಯತ್ನ ಪಡ್ತಾ ಇದ್ರು, ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ ಪ್ರಯತ್ನ ಪಡ್ತಾ ಇದ್ರು. ರಕ್ಷಾರಾಮಯ್ಯ ಕಾನ್ಫಿಡೆಂಟ್ ಆಗಿದ್ರು, ತುಂಬ ಕಾನ್ಫಿಡೆಂಟ್ ಆಗಿದ್ರು, ನನಗೇ ಸಿಗತ್ತೆ, ಅಧಿಕೃತ ಘೋಷಣೆಯೊಂದೇ ಬಾಕಿ ಅಂತ. ಹಾಗೆ ಆಗಿದೆ, ಘೋಷಣೆಯಾಗಿದೆ. ಈಗ ನೈನ್ಟೀನ್ ನೈಂಟಿ ಫೋರಿಂದ ಕೆ ವಿ ಗೌತಮ್ ಕಾಂಗ್ರೆಸ್ನಲ್ಲಿದ್ದಾರೆ. ಆಗಲೇ ಹೇಳಿದಾಗೆ ಇವರ ತಂದೆ ಬೆಂಗಳೂರಿಗೆ ಮೇಯರ್ ಆಗಿದ್ದರು.
ಕೋಲಾರ ನನಗೇನು ಹೊಸದಲ್ಲ, ಮೂವತ್ತ್ನಾಲ್ವತ್ತು ವರ್ಷದಿಂದ ಒಡನಾಟ ಇದೆ. ನನ್ನ ರಾಜಕೀಯ ಗುರುಗಳು ಕೃಷ್ಣ ಬೈರೇಗೌಡರು ಅಂತ ಹೇಳಿದ್ರು. ಕೃಷ್ಣ ಬೈರೇಗೌಡರು ನನ್ನ ರಾಜಕೀಯ ಗುರುಗಳು ಅಂತ. ಇನ್ನು D K Shivakumar K P C C ಅಧ್ಯಕ್ಷರು ಹೇಳಿದರು, ಎರಡು ಬಣಗಳವರು ಸೇರ್ಕೊಂಡು ಗೆಲ್ಲಿಸ್ಕೊಂಡು ಬರಬೇಕು. ಯಾರು ಶಿಸ್ತು ಉಲ್ಲಂಘನೆ ಮಾಡಿದ್ರು ಅವರು ಕ್ಷಮೆ ಕೋರಿದ್ದಾರೆ ಈಗಾಗಲೇ ಅಂತ. ಅಂದರೆ ರಮೇಶ್ ಕುಮಾರ್ ಬಣದವರು ರಾಜೀನಾಮೆ ಕೊಡೋದಕ್ಕೆ ಬಂದು ಏನು ಹೈ ಡ್ರಾಮಾ ಕ್ರಿಯೇಟ್ ಆಯ್ತಲ್ಲ, ಅವರೆಲ್ಲ ಕ್ಷಮೆ ಕೋರಿದ್ದಾರೆ. ಈಗ ಎಲ್ಲ ಬಣದವರು ಸೇರಿ ಇವ್ರನ್ನ ಗೆಲ್ಲಿಸ್ಕೊಂಡು ಬನ್ನಿ ಅಂತಂದರು. ಕೇಳಿಸ್ಕೊಳ್ಳಿ,
ಸರ್, ನನಗೆ ಭಾಳ ಸಂತೋಷ ಆಗಿದೆ. ಕೋಲಾರದಲ್ಲಿ ನಾವು ನಮ್ಮ ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಸೊ ಹಂಗಾಗಿ ನನಗೇನು ಹೊಸದಲ್ಲ ಕೋಲಾರ. ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ನನಗೆ ಕೋಲಾರ ಒಂಥರ ಎರಡನೇ ಮನೆ ಇದ್ದಂಗೆ. ಹಾಗಾಗಿ ನನಗೆ ಗೆಲ್ಲುವಂಥ ವಿಶ್ವಾಸ ಇದೆ. ಎರಡೂ ಬಣಗಳನ್ನ ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ನನ್ನ ಫ್ರೆಂಡ್ಸೇ, ಮುನಿಯಪ್ಪನವ್ರೇನು ಬೇರೆಯವರಲ್ಲ. ನನಗೆ ಒಂದು ಇಪ್ಪತ್ತೈದು ವರ್ಷದಿಂದ ಅವ್ರ ಒಡನಾಟ ಇದೆ. ಅವ್ರನ್ನೂ ನಾನು ಒಪ್ಪಿಸಿ ನಾನು ಕರ್ಕೊಂಬರ್ತೀನಿ. ರಮೇಶ್ ಕುಮಾರ್ ಅವರು, ಮುನಿಯಪ್ಪನವರು, ಅವರಿಬ್ಬರಲ್ಲಿ ಏನೇ ಡಿಫ್ರೆನ್ಸ್ ಇದ್ರು ನನಗೆ ಚೆನ್ನಾಗಿದ್ದಾರೆ ಇಬ್ಬರು. ಸೊ ಹಾಗಾಗಿ ನನ್ನನ್ನು ಹರಕೆ ಕುರಿ ಏನು ಮಾಡಲ್ಲ. ಅವರಿಬ್ಬರು ಬೆಂಬಲ ನನಗೆ ಕೊಡ್ತಾರೆ, ನನ್ನನ್ನು ಗೆಲ್ಸ್ಕೊಂಬರ್ತಾರೆ ಅವರು. ಕೃಷ್ಣ ಬೈರೇಗೌಡರು ಇದ್ದಾರಲ್ಲ, ಅವರು ನಮ್ಮ ಗುರುಗಳು. ಅವರು ಅವ್ರ ಕಮಿಟಿಯಲ್ಲಿ ನಾನು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡಲ್ ಮಾಡ್ತಾ ಇದ್ದೆ ಜನರಲ್ ಸೆಕ್ರೆಟರಿ ಆಗಿ. ಮುನಿಯಪ್ಪನೂ ನಮಗೆ ಕ್ಲೋಸ್. ಈ ಈಗ ಸ್ವಲ್ಪ ಈ ಡೆವಲಪ್ಮೆಂಟ್ಸಿಂದ ಅವ್ರಿಗೆ ಬೇಸರ ಆಗಿರ್ಬೋದು, ಬಟ್ ನಾನು ಕನ್ವಿನ್ಸ್ ಮಾಡ್ತೀನಿ.
ಹರಕೆ ಕುರಿ ಆಗಲ್ಲ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಹರಕೆ ಕುರಿ ಆಗಲ್ಲ.
ನಾನು ಮುನಿಯಪ್ಪನವ್ರ ಹತ್ರ ಮಾತಾಡಿದ್ದೀನಿ. ಎರಡು ಗುಂಪಿಗೂ ನಾವು ಅವಕಾಶ ಕೊಡೋದಿಲ್ಲ, ಗುಂಪು ರಾಜಕಾರಣ ಇಲ್ಲಿಲ್ಲ. ಲಕ್ಷ್ಮಣ್ ರೇಖೆನ ಕ್ರಾಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಶಿಸ್ತು is more important. Seat ಗೆಲ್ಲೋದು ಬಿಡೋದು ನೆಕ್ಸ್ಟ್ ಪಾಯಿಂಟ್. ನಮ್ಮ ಶಿಸ್ತನ್ನು ನಾವು ರಾಜ್ಯದ ಹಿತಕ್ಕೆ, ಪಕ್ಷದ ಹಿತಕ್ಕೆ ನಾವು ಗಮನ ಮಾಡಿಬಿಟ್ಟು ನಾವು ಏನೋ ಒಂದು ತೀರ್ಮಾನ ಮಾಡಿದ್ದು, that is a different question. But ಈ ತರ ಡಿಸಿಪ್ಲಿನ್ ಹೆಚ್ಚು ಕಮ್ಮಿ ಆಯ್ತಂದ್ರೆ we will not spare any one of them. So ultimately ಅವರೆಲ್ಲ ಅಪಾಲಜಿ ಕೇಳಿದ್ರು, ಬಂದು ಬರ್ಕೊಟ್ರು, ಕ್ಷಮಾಪಣೆ ಕೇಳಿದ್ರು. ಎಲ್ಲರೂ ಸೇರಿ ಪಕ್ಷ ಏನು ಟಿಕೆಟ್ ಕೊಡ್ತಾರೆ ನಾವು ಒಗ್ಗಟ್ಟು ಕೆಲಸ ಮಾಡಿ ಎಲೆಕ್ಷನ್ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಯಾವ ಒಳೆಟು ಏನಿಲ್ಲ, ಒರೆಟು ಇಲ್ಲ, ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ತಾರೆ.
ಇದು ಕೋಲಾರದ್ದಾಯಿತು. ಚಾಮರಾಜನಗರ ಸುನಿಲ್ ಬೋಸರಿಗೆ ಟಿಕೆಟ್ ಕೊಟ್ಟರಲ್ಲ, ಏಳನೇ ಅವರಾದರು ಮಿನಿಸ್ಟರ್ ಮಕ್ಕಳ ಪೈಕಿ ಏಳನೇ ಅವರು. ಹದಿಮೂರು ಜನ, ಇವು ಈ ಏಳನ್ನೂ ಸೇರಿಸಿದರೆ ಹದಿಮೂರು ಜನ ಒಂದಲ್ಲ ಒಂದು ರೀತಿಯಲ್ಲಿ ಕುಟುಂಬ ರಾಜಕಾರಣದಿಂದಲೇ ಬಂದಂಥವರು. ಉದಾಹರಣೆಗೆ ದಾವಣಗೆರೆ ಶಾಮನೂರು ಶಿವಶಂಕರಪ್ಪನವ್ರ ಸೊಸೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಲೆಕ್ಕ ಹಾಕಿದ್ರೆ ಹದಿಮೂರು ಜನ ಆಗ್ತಾರೆ. ಆ್ಯಕ್ಚುಲಿ ಮಿನಿಸ್ಟರ್ಗಳೇ ನಿಂತ್ಕೋಬೇಕು ಅಂತಿದ್ದಿತ್ತು, ಮಿನಿಸ್ಟರ್ಗಳು ಚುನಾವಣೆಗೆ ನಿಂತ್ಕೊಳ್ಳಲೇಬೇಕು ಅಂತ. ಅವ್ರು ಯಾಕೆ ನಿಂತ್ಕೋತಾರ್ರೀ? ಇಲ್ಲಿ ಅಧಿಕಾರ ಇದೆ, ಅಧಿಕಾರ ಇದೆ. ಒಂದು ಚುನಾವಣೆ ಟಫ್ ಫೈಟ್ ಆಗುತ್ತೆ.
ಹಂಗೂ ಹಿಂಗೂ ಬಡದಾಡಿ ಗೆದ್ದೇ ಬಿಟ್ರು ಅಂತ ಅನ್ಕೊಳ್ಳಿ, ಮೇಲೆ ಸರ್ಕಾರ ಬರೋ ಗ್ಯಾರಂಟಿ ಇಲ್ಲ. ನೀವು ಕಾಂಗ್ರೆಸ್ನವ್ರನ್ನ ಯಾರನ್ನೇ ಕ್ಯಾಮ್ರಾ ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡು ಕರೆದ್ರು, ಏನರಪ್ಪ ಸರ್ಕಾರ ಮಾಡ್ತೀರಾ ಈ ಸಲ ಸೆಂಟ್ರಲಲ್ಲಿ ಅಂದರೆ ಟಫ್ ಇದೆ ಸರ್ ಅಂತಾರೆ, ಅದು ಗ್ಯಾರಂಟಿ ಇಲ್ಲ. ಹಂಗಿದ್ದಾಗ ಇಲ್ಲಿ ಇರುವ ಮಂತ್ರಿಗಿರಿಯನ್ನು ಬಿಟ್ಟು, ಇಲ್ಲಿ ಗೂಟದ ಕಾರಿದೆ, ಮುಂದೆ ಎಸ್ಕಾರ್ಟ್ ಓಡಾಡುತ್ತೆ, ಕೈಯಲ್ಲೊಂದು ಇಲಾಖೆ ಇದೆ, ಅದನ್ನು ಬಿಟ್ಟಲ್ಲಿ ಯಾಕೆ ಒಬ್ಬ ಸಾಮಾನ್ಯ ಸಂಸದರಾಗಿ ಹೋಗ್ತಾರೆ? ಏ ನಮಗಾಗಲ್ಲ ಅಂತಂದರು, ನಮಗಾಗಲ್ಲ ಅಂತಂದರು. ಹಾಗಾದರೆ ಈ ಕ್ಷೇತ್ರ ಜವಾಬ್ದಾರಿ ನಿಮಗೆ ಅಂತ ಹೇಳಿದಾಗ ನಾವು ಹೇಳ್ದವ್ರಿಗೆ ಟಿಕೆಟ್ ಕೊಡಿ ಅಂದರು. ಓಕೆ ಅಂತ ಹೇಳಿ ಅವರವರ ಮಕ್ಕಳಿಗೆ ಏಳು ಜನರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅಣ್ಣ ತಮ್ಮಂದರು, ಹೆಂಡತಿ, ಮಕ್ಕಳು ಎಲ್ಲ ಸೇರಿ ಹದಿಮೂರು ಜನ ಆಗಿದ್ದಾರೆ. ಆ್ಯಕ್ಚುಲಿ ಇವತ್ತು ಮುಖ್ಯಮಂತ್ರಿಗಳು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಕರೆದಿದ್ರು. ಎಲ್ಲ ಆಫ್ the record ಮಾತಾಡೋ ಹಾಗೆ, not on camera. ಅವ್ರು ಕೇಳಿದೆ, ನಾವು ಏನು ಮಿನಿಸ್ಟ್ರುಗಳು ಭಾಳ ಹಿಂದೇಟ್ ಹಾಕಿದ್ರ ಅಂದರೆ, ಇಲ್ಲ ಚರ್ಚೆ ಆಗಿರಲಿಲ್ಲ, ನೀವು ಸುಮ್ಮನೆ ಮೀಡಿಯಾದಲ್ಲಿ ಚರ್ಚೆ ಮಾಡಿದ್ರಿ ಅದನ್ನು. ಆ್ಯಕ್ಚುಲಿ ಚರ್ಚೆ ಇದ್ದದ್ದು ಚಾಮರಾಜನಗರಕ್ಕೆ ಎಚ್ ಸಿ ಮಹದೇವಪ್ಪನವ್ರು ನಿಂತ್ಕೋಬೇಕು ಅನ್ನೋದು ಒಂದೇ ಅಂತಂದರು. ಮಾಧ್ಯಮದವ್ರ ಮುಂದೆ ಹಾಗೆ ಹೇಳ್ತಾರೆ, ಬಟ್ ಒಳಗಿಂದೊಳಗೆ ವಿಷಯ ಗೊತ್ತಲ್ಲ ನಮಗೂ, ವಿಷಯ ಗೊತ್ತು. ಈಗ ಯಾರ್ಯಾರು ಇಂಥವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ತಗೊಂಡಿದಾರಲ್ಲ, ಅವರ ಮಂತ್ರಿಗಿರಿಯ ಮೇಲೆ ತೂಗುಗತ್ತಿ ಅನ್ನೋ ಸುದ್ದಿಗಳು ಬರ್ತಾ ಇದೆ. ಹೈಕಮಾಂಡ್ನಿಂದ ಸ್ಪಷ್ಟ ಸಂದೇಶ, ನಿಮ್ಮ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದೀವಿ, ನೀವು ಗೆಲ್ಲಿಸ್ಕೊಂಡು ಬರಬೇಕು. ನಿಮ್ಮ ಹೆಂಡತಿಗೆ ಟಿಕೆಟ್ ಕೊಟ್ಟಿದ್ದೀವಿ, ಗೆಲ್ಲಿಸ್ಕೊಂಡು ಬರಬೇಕು. ನಿಮ್ಮ ಅಳಿಯನಿಗೆ ಟಿಕೆಟ್ ಕೊಟ್ಟಿದ್ದೀವಿ, ಗೆಲ್ಲಿಸ್ಕೊಂಡು ಬರಬೇಕು. ಇಲ್ಲದೆ ಹೋದರೆ ಲೋಕಸಭಾ ಚುನಾವಣೆಯಾದ ನಂತರ ಕ್ಯಾಬಿನೆಟ್ ರೀಶಫಲ್ ಆಗತ್ತೆ, ಸಚಿವ ಸಂಪುಟ ಪುನಾರಚನೆ ಆಗತ್ತೆ, ಆವಾಗ ನಿಮ್ಮ ಮಂತ್ರಿಗಿರಿ ಉಳಿಯತ್ತೋ ಇಲ್ಲವೋ ನಮ್ಮನ್ನು ಕೇಳಬೇಡಿ ಅಂತ ಹೇಳಿದಾರಂತೆ. ಸ್ಪಷ್ಟವಾಗಿ ಹೇಳಿದ್ದಾರೆ. ಅಕಸ್ಮಾತ್ ನೀವು ಗೆಲ್ಲಿಸಿಕೊಂಡು ಬರದೇ ಹೋದರೆ ನಿಮ್ಮ ಮಂತ್ರಿಗಿರಿ ಡೌಟ್. ಈಗ ಹಾಲಿ ಶಾಸಕರಿದ್ದಾರೆ, ಅವರು ತಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಲೀಡ್ ಕೊಡಿಸದೆ ಹೋದರೆ ನೀವು ಎಷ್ಟೇ ಸೀನಿಯರ್ ಇದ್ರೂ ನಿಮ್ಮನ್ನು ಮಂತ್ರಿಗಿರಿಗೆ ಆಮೇಲೆ ಕನ್ಸಿಡರ್ ಮಾಡೋದಿಲ್ಲ. ನಿಮ್ಮ ನಿಗಮ ಮಂಡಳಿಗಳು ಏನಾಗ್ತಾವೋ ಗೊತ್ತಿ. ಈ ರೀತಿಯಾಗಿ ಸ್ಪಷ್ಟ ಸಂದೇಶವನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಲೋಕಸಭಾ ಚುನಾವಣೆಯ ನಂತರ ಎಲ್ಲರದ್ದು ಒಂದು ಸುತ್ತಿನ ಮೌಲ್ಯಮಾಪನ ನಡೆಯುತ್ತೆ, ಮೌಲ್ಯಮಾಪನ ನಡೆಯುತ್ತೆ. ಯಾರ್ಯಾರು ಓಡಾಡಿ ಟಿಕೆಟ್ ತಗೊಂಬಂದ್ರಲ್ಲ, ಓಡಾಡಿ ಟಿಕೆಟ್ ಅನೇಕರಿಗೆ ಇರಲಿಲ್ಲ, ಮಕ್ಕಳಿಗೆ ಟಿಕೆಟ್ ಕೊಡಿಸೋದು ಬೇಡ ಈ ಸಲ ಅಂತ ಅನ್ಕೊಂಡ್ರು. ಆಮೇಲೆ ಇಲ್ಲ, ಈಗ ಇಬ್ಬರಲ್ಲೊಬ್ರು ನಿಂತ್ಕೊಳ್ಳೇಬೇಕು, ನೀವು ಅವ್ರು ನಿಂತ್ಕೋಬೇಕು, ನಿಮ್ಮ ಮಗ ಅವರು ನಿಂತ್ಕೋಬೇಕು ಅಂದಾಗ ಅಥವಾ ನಿಮ್ಮ ಮಗಳ ಅವ್ರು ನಿಂತ್ಕೋಬೇಕು ಅಂದಾಗ ಏನು ಮಾಡ್ತಾರೆ, ಆಯಿತು ಕೊಡಿ ಅಂತ. ಮಕ್ಕಳ ರಾಜಕೀಯ ಪ್ರವೇಶ ಆದರೂ ಆಗುತ್ತಲ್ಲ ಅನ್ನೋ ಲೆಕ್ಕಾಚಾರ ಕೆಲವರಿಗೆ. ಕೆಲವು ಕೆಲವರು ತಗೊಂಡ್ರೆ ಟಿಕೆಟ್ ತಗೊಂಡಿರೋ ಕ್ಷೇತ್ರಗಳಲ್ಲಿ ಫೈಟ್ ಟಫ್ ಇದೆ. ಇನ್ನು ಕೆಲವರಿಗೆ ಹೋಪ್ಸ್ ತುಂಬ ಇದೆ. ಮಾತಾಡ್ತಾರಲ್ಲ, ಏ ನೋಡಿ ಸರ್ ಈ ಸಲ ಹೊಡ್ಕೊಂಬರ್ತೀವಿ ಅಂತಾರೆ. ಅಕಸ್ಮಾತ್ ಸೋತರೂ ಕೂಡ ಮಕ್ಕಳ ರಾಜಕೀಯ ಪ್ರವೇಶ ಒಂದು ಆಯ್ತಲ್ಲ, ಆ ಲೆಕ್ಕಾಚಾರದಲ್ಲಿದ್ದಾರೆ. ಬಟ್ ಆಮೇಲಿನ ಹೈಕಮಾಂಡಿನ ಲೆಕ್ಕಾಚಾರಗಳು ಸೀರಿಯಸ್ ಆಗಿದ್ದಾವೆ. ಈಗ ಕೆ ಎಚ್ ಮುನಿಯಪ್ಪನವರು ಅಳಿಯನಿಗೆ ಟಿಕೆಟ್ ಕೊಡ್ಸೋಕ್ಕಾಗಲಿಲ್ಲ. ಏನು ಮಾಡ್ತಾರೆ ಮುಂದೆ? ನಮ್ಮ ಕುಟುಂಬಕ್ಕೆ ಹಿಂಗೆ ಭಾಳ ಸಲ ಮಿಸ್ ಆಗಿದೆ ಬಿಡ್ರಿ ಅಂತಾರೆ ಅವರು. ನಮ್ಮ ಕುಟುಂಬಕ್ಕೆ ಹಿಂಗೆ ಭಾಳ ಸಲ ಮಿಸ್ ಆಗಿದೆ ಬಿಡ್ರಿ. ಆ್ಯಕ್ಚುಲಿ ರಮೇಶ್ ಕುಮಾರ್ ಬಣದ ಆರ್ಗ್ಯುಮೆಂಟ್ ಏನಂದರೆ, ಕೆ ಎಚ್ ಮುನಿಯಪ್ಪನವ್ರನ್ನ ಕೋಲಾರದಿಂದ ಏಳು ಸಲ ಎಂ ಪಿ ಮಾಡಿದ್ರಿ, ಆ ಕಾರಣಕ್ಕೆ ಕೇಂದ್ರದಲ್ಲಿ ಅವರು ಸಚಿವರಾದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಸೋತ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಅವ್ರಿಗೆ ಎಮ್ ಎಲ್ ಎ ಟಿಕೆಟ್ ಕೊಟ್ಟು ಎಮ್ ಎಲ್ ಎ ಮಾಡಿ ಗೆಲ್ಲಿಸ್ಕೊಂಡು ಬಂದು ಮಿನಿಸ್ಟರ್ ಮಾಡಿದ್ದೀರಿ. ಅವರ ಮಗಳಿಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಟಿಕೆಟ್ ಕೊಟ್ರಿ, ಅವರು ಗೆದ್ದರು, ಅವರಿಗೆ ನಿಗಮ ಮಂಡಳಿ ಕೊಟ್ಟಿದ್ದೀರಿ. ಈಗ ಅಳಿಯನ್ನು ಕರ್ಕೊಂಡು ಬಂದು ಎಂ ಪಿ ಮಾಡೋದಕ್ಕೆ ಹೊರಟ್ರೆ ಈ ಜಿಲ್ಲೆಯಲ್ಲಿ ಏನು ಬೇರೆ ಅವರು ಯಾರೂ ಇಲ್ವಾ ಅಂತ ರಮೇಶ್ ಕುಮಾರ್ ಬಣದ ಪ್ರಶ್ನೆಯಾಗಿತ್ತು. ಈಗ ಆಯಿತು ಬಿಡಿ, ಕೆ ಎಚ್ ಮುನಿಯಪ್ಪನವ್ರ ಫ್ಯಾಮಿಲಿಗೆ ಟಿಕೆಟ್ ಇಲ್ಲ, ಕೆ ವಿ ಗೌತಮ್ಗೆ ಕೊಟ್ಟಿದ್ದಾರೆ. ಕೆ ಎಚ್ ಮುನಿಯಪ್ಪನವರು ಈಗ ದಲಿತ್ ಲೆಫ್ಟ್ ಕೊಡಬೇಕು ಅಂತಿದ್ರಲ್ಲಪ್ಪ, ಕೊಟ್ಟಿದ್ದೀವಿ ಅಂತಾರೆ. ಸಿದ್ದರಾಮಯ್ಯನವರು D K Shivakumar K H ಮುನಿಯಪ್ಪನವ್ರಿಗೆ ಏನು ಹೇಳ್ತಾರಂದರೆ, ದಲಿತ್ ಲೆಫ್ಟ್ ಕೊಡಬೇಕು ಲೆಫ್ಟ್ ಕೊಡಬೇಕು ಅಂದ್ರಲ್ಲ, ಕೊಟ್ಟಿದ್ದೀವಿ, ಗೆಲ್ಲಿಸ್ಕೊಂಡು ಬನ್ನಿ ಅಂತಾರೆ. ರಮೇಶ್ ಕುಮಾರ್ ಬಣದವ್ರಿಗೆ ಕೆ ಎಚ್ ಮುನಿಯಪ್ಪನವ್ರ ಫ್ಯಾಮಿಲಿ ಕೊಡಬೇಡಿ ಕೊಡಬೇಡಿ ಅಂದ್ರಲ್ಲ, ಕೊಟ್ಟಿಲ್ಲ ಅವ್ರ ಫ್ಯಾಮಿಲಿಗೆ, ಗೆಲ್ಲಿಸ್ಕೊಂಡು ಬನ್ನಿ ಅಂತಾರೆ. ಕೆ ಎಚ್ ಮುನಿಯಪ್ಪನವ್ರು ಹೇಳ್ತಾರೆ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ. ಕೇಳಿಸ್ಕೊಂಬನ್ನಿ.
ಜವಾಬ್ದಾರಿ ಇದೆ. ಹೈಕಮಾಂಡ್ ಯಾರಿಗೆ ಸೀಟ್ ಕೊಟ್ಟರು ಕೂಡ ನಾನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಮೊದಲಿನಿಂದ ಹೇಳ್ತಾ ಇದ್ದೀನಿ. ನಾನು ಮೊದಲಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಹೈಕಮಾಂಡ್ ಯಾರಿಗೆ ಕೊಟ್ಟರೆ ಅವ್ರಿಗೆ ಒಪ್ಕೊಂಡು ಕೆಲಸ ಮಾಡ್ತೀವಿ, ಸ್ವಾಗತ ಮಾಡ್ತೀನಿ. ಹೈಕಮಾಂಡ್ ತೀರ್ಮಾನ ತಗೊಂಡಿದ್ದೆ. ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡಾಗ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿಯನ್ನು ಅದು ಒಂದೇ ಅಲ್ಲ, ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿ ಕೂಡ ಎಲ್ಲ ಕಡೆ ನಾವು ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾವು ಕೆಲಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.